ನಮಸ್ಕಾರ ಸ್ನೇಹಿತರೆ, H K T V Kannada ಚಾನಲ್ಗೆ ಸ್ವಾಗತ. ಇಪ್ಪತ್ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಶುಭ ಮಂಗಳವಾರ. ಈ ದಿನ ನಿಮಗೆ ಅದೃಷ್ಟದ ದಿನ ಅಂತಲೇ ಹೇಳಬಹುದು. ಈ ಶುಭ ಮಂಗಳವಾರದ ದಿನ ಮಾರ್ಗಶಿರ ಮಾಸದ ಅದೃಷ್ಟ ಬದಲಾಯಿಸುವಂತ ನವಮಿ ತಿಥಿಯೂ ಕೂಡ ಇದೆ. ಯಾರು ದೇವರಿಗೆ ನೈವೇದ್ಯ ಮಾಡಿ ಈ ದಿನದಂದು ಒಂಬತ್ತು ಜನರಿಗೆ ದಾನ ಮಾಡ್ತಾರೋ ಅವರಿಗೆ ಕಷ್ಟ, ನೋವು, ದುಃಖ, ಸಂಕಷ್ಟ, ಕೆಲಸಗಳಲ್ಲಿ ಅಡೆತಡೆ ಇದ್ದರೆ ಎಲ್ಲ ನಿವಾರಣೆಯಾಗುತ್ತೆ. ದಾನವನ್ನು ಹೇಗೆ ಮಾಡಬೇಕು, ಯಾವ ನೈವೇದ್ಯ ಮಾಡಬೇಕು, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಿಶಕ್ತಿಯ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಬೇಕಂತ ಬಯಸಿದ್ರೆ ಓಂ ನಮೋ ಆದಿಶಕ್ತಿಯೇ ನಮಃ ಅಂತ ಕಮೆಂಟ್ ಮಾಡಿ. ಇಪ್ಪತ್ನಾಲ್ಕು ಅಂದರೆ ಅದೃಷ್ಟ ಸಂಖ್ಯೆನ ಅಂತ ಹೇಳ್ಬೋದು. ಯಾಕೆಂದರೆ ಒಂದು ದಿನದ ಸಮಯವೂ ಕೂಡ ಇಪ್ಪತ್ನಾಲ್ಕು ಗಂಟೆ. ಹನ್ನೆರಡು, ಒಂದು ವರ್ಷದಲ್ಲಿ ಹನ್ನೆರಡು ತಿಂಗಳು, ಹನ್ನೆರಡೆರಡಲೇ ಇಪ್ಪತ್ನಾಲ್ಕು. ಈ ಅದೃಷ್ಟದ ದಿನ ನಿಮ್ಮ ಭಾಗ್ಯವನ್ನು ಬದಲಾಯಿಸುತ್ತೆ ಮತ್ತು ಸಿರಿ ಸಂಪತ್ತು ಪ್ರಾಪ್ತಿಯಾಗುವ ಸಮಯ. ಈ ದಿನ ಬೆಲ್ಲದ ಅನ್ನ ಮಾಡಿ ನಿಮ್ಮ ಮನೆಯ ದೇವರಿಗೆ ನೈವೇದ್ಯ ಮಾಡಿ ಅರ್ಪಿಸಿ, ನಂತರ ಒಂಬತ್ತು ಜನರಿಗೆ ಈ ನೈವೇದ್ಯವನ್ನು ದಾನ ಮಾಡಿ. ಶುಭ ಮಂಗಳವಾರ ಆದಿಶಕ್ತಿ ಅಂದರೆ ಹೆಣ್ಣು ದೇವರನ್ನು ಪೂಜಿಸುವ ವಾರ. ಈ ದಿನ ಬೆಲ್ಲದ ಅನ್ನದ ನೈವೇದ್ಯವನ್ನು ಒಂಬತ್ತು ಜನರಿಗೆ ನೀವೇನಾದರೂ ದಾನ ಮಾಡಿದ್ದೇ ಆದರೆ ನಿಮ್ಮ ಅದೃಷ್ಟ ಬದಲಾಗುವುದು. ನಿಮ್ಮ ಮೇಲೆ ದೇವಿಯ ಆಶೀರ್ವಾದದ ಜೊತೆಗೆ ಕೆಲವೇ ದಿನಗಳಲ್ಲಿ ಎಲ್ಲ ಕಷ್ಟಗಳು ತೀರಿ ಧನ ಧಾನ್ಯ ಪ್ರಾಪ್ತಿಯಾಗಿ ಸಂತೋಷದಿಂದ ಜೀವನ ನಡೆಸುತ್ತೀರಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.